ಬಗ್ಗೆ ತಂದಿರತಕ್ಕಂಥ ಸಂತಾಪ ಸೂಚನೆಯನ್ನು ಬೆಂಬಲಿಸ್ತಾ ಅತ್ಯಂತ ನೋವಿನಿಂದ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ಬಯಸ್ತೇನೆ. ಎಸ್.ಎಂ. ಕೃಷ್ಣ ಅವರು ಈ ರಾಜ್ಯ ಕಂಡಂಥ, ಬಹುಶಃ ಈ ದೇಶ ಕಂಡಂಥ ರಾಜಕಾರಣದಲ್ಲಿ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ಬಿಟ್ಟು ಹೋಗಿರ್ತಕ್ಕಂಥವ್ರು. ಭಾಳ ಜನ ನಾವು ರಾಜಕಾರಣಿಗಳನ್ನು, ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿರೋರನ್ನ ನೋಡಿದ್ದೇವೆ ನಮ್ಮ ದೇಶದಲ್ಲಿ. ಆದರೆ ಒಂದು ವ್ಯಕ್ತಿತ್ವ ಅನ್ನೋದನ್ನು ಇವತ್ತು ಅವರು ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗಿದ್ದಾರೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಅನಿಸಿಕೆ. ಅವರಿಗಿದ್ದಂಥ ವ್ಯಕ್ತಿತ್ವ, ಪರ್ಸನಾಲಿಟಿ ಇವತ್ತು ರಾಜಕಾರಣದಲ್ಲಿ ನೋಡೋದು ಭಾಳ ವಿರಳ. ಯಾವುದೇ ವಿಷಯವನ್ನು ಅವರು ಗ್ರಹಿಸ್ಕೊಂಡ್ರೆ ಅತ್ಯಂತ ಸಮಾಧಾನವಾಗಿ ಕೇಳೋದರ ಜೊತೆಗೆ ಅವರೇನಾದರೂ ತೀರ್ಮಾನಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಎಲ್ಲರ ಭಾವನೆಗಳನ್ನು ಮತ್ತು ಅವರ ಅಭಿಪ್ರಾಯಗಳನ್ನು ತಿಳ್ಕೊಂಡು ಅಂತಿಮವಾದಂಥ ತೀರ್ಮಾನ ಮಾಡುವಂಥದ್ದು ಒಂದು ವಿಶೇಷವಾದಂಥ ಗುಣ ನಾನು ನೋಡಿದ್ದು. ಅದಕ್ಕೆ ಒಂದು ಉದಾಹರಣೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತೇನೆ. ಈ ತೇಲ್ಗಿ ಪ್ರಕರಣ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇತ್ತು. ಇಡೀ ದೇಶದಲ್ಲೇ ಒಂದು ರೀತಿಯಲ್ಲಿ ಎಲ್ಲರಿಗೂ ಕೂಡ ಬೆರಗಾಗುವಂಥ ರೀತಿಯಲ್ಲಿ ಆ ತೇಲ್ಗಿ ಹಗರಣ ನಡೀತು. ಆ ಸಂದರ್ಭದಲ್ಲಿ ಭಾಳ ಚರ್ಚೆಗಳು ನಡೀತಾ ಇತ್ತು, ಪತ್ರಿಕೆಗಳಲ್ಲಿ ಬೇರೆ ಬೇರೆ ವ್ಯಾಖ್ಯಾನಗಳು ಬರ್ತಾ ಇತ್ತು. ತನಿಖೆ ಆದೇಶ ಮಾಡಬೇಕು, ವಿಶೇಷ ತನಿಖೆ ಆದೇಶ ಮಾಡಬೇಕು, CBI ಕೊಡಬೇಕು, CID ಕೊಡಬೇಕು, ಈ ರೀತಿ ಎಲ್ಲ ಚರ್ಚೆಗಳು ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ನಾನು ಬೆಳಿಗ್ಗೆ 8 ಗಂಟೆಗೆ ಅವ್ರ ಮನೆಗೆ ಹೋದೆ. ಅವರ ಶ್ರೀಮತಿಯವರು ಪ್ರೇಮಕ್ಕ ಅವರು ತಿಂಡಿ ಬಡಿಸ್ತಾ ಇದ್ದರು. ಪರಮೇಶ್ವರ್ ಬಂದಿದ್ದಾರೆ ಅಂತ ಕರಿ ಕರಿ ಅಂತ ಒಳಗಡೆ ಒಬ್ಬರೇ ಇದ್ದರು, ತಿಂಡಿ ತಿಂತಾಯಿದ್ರು. ಬನ್ನಿರಿ ಪರಮೇಶ್ವರ್, ದೋಸೆ ಚೆನ್ನಾಗಿದೆ ತಿನ್ನಿ ಅಂದರು. ನಾನಾಗಲೇ ತಿಂಡಿ ತಿಂದ್ಬಿಟ್ಟಿದ್ದೀನಿ ಸರ್ ಅಂದೆ. ಇಲ್ಲ, ಇನ್ನೊಂದು ದೋಸೆ ತಿನ್ನಿ, ಪರವಾಗಿಲ್ಲ, ಏನಾಗಲ್ಲ. ಆಮೇಲೆ ಅವರು ಶ್ರೀಮತಿಯವರು ಪ್ರೇಮಕ್ಕ ಅವರು ಕೂಡ ತಿಂಡಿ ತಿನ್ನಿರಿ ಪರಮೇಶ್ವರ್ ಅಂತೇಳಿ ಅವರು ಬಡಿಸಿದ್ರು. ತಿಂಡಿ ತಿನ್ನುವಾಗ ಅವರ ಶ್ರೀಮತಿಯವರು, ಅದೇನ್ರಿ ಬೆಳಗ್ಗೆ ಎದ್ರೆ ಆ ತೇಲ್ಗಿ ತೇಲ್ಗಿ ಅಂತ ಬರ್ತಾ ಇದೆ ಪತ್ರಿಕೆಗಳಲ್ಲಿ, ನೀವು ಅದನ್ನು ನೀವು CBIಗೇನೋ ಕೊಡಬೇಕು ಅಂತ ಎಲ್ಲ ಹೇಳ್ತಿದ್ದಾರೆ, ಕೊಟ್ಬಿಡೋದಲ್ವಾ? ಅದಕ್ಕೆ ಅವರಿದ್ದವರು, ಹೋಗೆ ನಿನಗೇನು ಗೊತ್ತು.
ಅದಾದಮೇಲೆ ತಿಂಡಿ ಎಲ್ಲ ಆಯಿತು. ವಿಧಾನಸೌಧಕ್ಕೆ ಕ್ಯಾಬಿನೆಟ್ ಇತ್ತು 10:30ಗೆ. ಆ ಕ್ಯಾಬಿನೆಟ್ ಇದ್ದಾಗ ನನ್ನನ್ನು ಬನ್ನಿ ಹೋಗೋಣ ಅಂತಂದರು. ಸಾಮಾನ್ಯವಾಗಿ ಅವರು ಮುಂದ್ಗಡೆ ಕೂತ್ಕೊಳ್ಳೋರು, ಅವತ್ತು ಮಾತ್ರ ಹಿಂದ್ಗಡೆ ಕೂತ್ಕೊಂಡ್ರು. ನನ್ನನ್ನು ಕರೆದು ಪಕ್ಕದಲ್ಲಿ ಕುಂಡ್ರಿಸ್ಕೊಂಡ್ರು. ನಾವು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ದಾಟಿದ್ದು. ಪರಮೇಶ್ವರ್, ಆ ಪ್ರೇಮ ಹೇಳಿದ್ಲಲ್ಲ, ಅದ್ರ ಬಗ್ಗೆ ನೀವೇನು ಅಭಿಪ್ರಾಯ ನಿಮ್ಮದು ಅಂದರು. ನಾನಿದ್ದನ್ನು, ಹೌದು ಸರ್, ನಾಳೆ ದಿವಸ ಸುಪ್ರೀಂ ಕೋರ್ಟ್ನಿಂದ ಡೈರೆಕ್ಷನ್ ಬಂದರೆ CBI ಕೊಡಿ ಅಂತಂದರೆ ರಾಜ್ಯ ಸರ್ಕಾರಕ್ಕೆ ಒಂದಿಷ್ಟು ಮುಜುಗರ ಆಗ್ತದೆ, ನೀವು ಕೊಟ್ಬಿಡೋದೇ ಒಳ್ಳೇದು ಸರ್, ಅಮ್ಮಾರು ಹೇಳಿದ್ದು ಕರೆಕ್ಟು ಅಂತಂದೆ. ಸ್ವಲ್ಪ ಯೋಚನೆ ಮಾಡಿಕೊಂಡು ಅಷ್ಟೊತ್ತಿಗೆ ವಿಧಾನಸೌಧ ಬಂತು. ಇಳಿದಾದಮೇಲೆ ನಾನು ನನ್ನ ಪಕ್ಕಕ್ಕೆ ಕರ್ಕೊಂಡೋಗಿ ಹೆಗಲ ಮೇಲೆ ಕೈ ಹಾಕಿ, ಇದನ್ನು ನೀವು ಕ್ಯಾಬಿನೆಟ್ಟಲ್ಲಿ ಪ್ರಸ್ತಾಪ ಮಾಡಿ ಅಂದರು. ಸಬ್ಜೆಕ್ಟ್ ಏನಿರಲಿಲ್ಲ ಅದರದ್ದು. ಆ ಕ್ಯಾಬಿನೆಟ್ಟಲ್ಲಿ ಎಲ್ಲ ಸಬ್ಜೆಕ್ಟ್ಗಳು ಮುಗಿದಾದ್ಮೇಲೆ ನಾನು ಅದನ್ನು ಪ್ರಸ್ತಾಪ ಮಾಡಿದೆ. ಪರಮೇಶ್ವರ್ ಏನೋ ಹೇಳ್ತಾ ಇದ್ದಾನೆ ನೋಡಿ, ಅದನ್ನು ನಾವು ಚರ್ಚೆ ಮಾಡ್ಬೋದಾ ಅಂತ ಹೇಳಿದರು. KH Ranganath ಅವರು ಅತ್ಯಂತ ಹಿರಿಯ ಮಂತ್ರಿಗಳು ಮತ್ತು ರಾಜಕಾರಣಿ. ಹೌದು ಸ್ವಾಮಿ, ಇದನ್ನು ಭಾಳ ಬೇಗ ಇತ್ಯರ್ಥ ಮಾಡಬೇಕು. ಆಗ ಹಾಗಾದರೆ ಎಲ್ಲರೂ ಮಾತಾಡಿ ಇದ್ರ ಬಗ್ಗೆ. ಪ್ರತಿಯೊಬ್ಬ ಕ್ಯಾಬಿನೆಟ್ನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ಇಂಡಿವಿಜುವಲ್ ಆಗಿ ಅವ್ರು ಕೇಳಿದರು, ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅಭಿಪ್ರಾಯ ಏನು, ನೀವೇನು ಹೇಳ್ತೀರಿ. ಕಡೆಗೆ ಅವರಿಗೆ ರಂಗನಾಥ್ ಅವರು ಮತ್ತು ಘೋರ್ಪಡೆ ಅವರು ಫೈನಲ್ ಆಗಿ ಹೇಳಿಬಿಟ್ರೆ ಅಷ್ಟು ಸಾಕು ಅವ್ರಿಗೆ. ಹಾಗಾಗಿ ಅವರು ಎಲ್ಲರನ್ನೂ ಕೂಡ ವಿಚಾರ ಮಾಡಿ ಅವರ ಅಭಿಪ್ರಾಯ ತಗೊಂಡು ಕಡೆಗೆ ಆಯಿತು ಕೊಡ್ಬೋದು ಅಂತೇಳಿ ತೀರ್ಮಾನ ಮಾಡಿ. ಹಾಗೆ ವಿಶೇಷವಾದ ಕೆಲವು ಗುಣಗಳನ್ನು ಅವರಲ್ಲಿ ನಾನು ಕಂಡಿದ್ದು. ಅವರಿಗೆ ನಾನು ಸ್ವಲ್ಪ ಬೇರೆ ಸಚಿವರಿಗಿನ್ನ ಸ್ವಲ್ಪ ಹತ್ತಿರದಲ್ಲಿದ್ದೆ, ಶಿವಕುಮಾರ್ ಅವರು ನಾನು ಸ್ವಲ್ಪ ಹತ್ತಿರದಲ್ಲಿದ್ವು. ಶಿವಕುಮಾರ್ಗೆ ಬೇರೆ ಕೆಲಸ ಕೊಡೋರು, ನನಗೆ ಬೇರೆ ಕೆಲಸ ಕೊಡೋರು. ಅವರು ಶಿವಕುಮಾರ್ಗೆ ಕೊಡೋ ಕೆಲಸ ನನಗೆ ಕೊಡೋ ಹೇಳಿದರು. ಯಾರಿಗೋ ಒಂದು ಸಾರಿ ಕೇಳಿದಾಗ, ಇಲ್ರಿ ಪರಮೇಶ್ವರ್ಗೆ ಶಿವಕುಮಾರ್ ಕೆಲಸ ಕೊಡೋಕ್ಕಾಗೋದಿಲ್ಲ, ಶಿವಕುಮಾರ್ಗೆ ಪರಮೇಶ್ವರ್ ಕೆಲಸ ಕೊಡೋಕ್ಕಾಗಲ್ಲ ನೋಡಪ್ಪ, ಅದಕ್ಕೆ ಅವ್ರವ್ರಿಗೆ ಕೆಲಸ ಆ ರೀತಿ ಕೊಟ್ಟಿದ್ದೀನಿ ಅಂತ ಹೇಳೋರು. ಒಬ್ಬ ಮನುಷ್ಯನನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಕೂಡ ಭಾಳ ಮುಖ್ಯ ಅಲ್ವಾ? ಲೀಡರ್ ಆದವರಿಗೆ ಒಬ್ಬ ಮನುಷ್ಯನನ್ನು ಅರ್ಥ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಬಹುಶಃ ನಾನು ಅನೇಕ ರಹಸ್ಯವಾದ ಕೆಲಸಗಳನ್ನು ನನ್ನ ಹತ್ರ ಮಾಡಿಸಿದ್ದಾರೆ ವೀರಪ್ಪನ್ ಆ ಕಾಲದಲ್ಲಿ. ಅನೇಕ ವಿಚಾರಗಳನ್ನ ಅದೆಲ್ಲ ನಾವು ಪಬ್ಲಿಕಲ್ಲಿ ಯಾವತ್ತೂ ಕೂಡ ಹೇಳುವಂಥದ್ದಲ್ಲ. ಆ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ನಾವು ಮಾಡಿದ್ದೇವೆ. ವೀರ ರಾಜ್ಕುಮಾರ್ ಅವ್ರನ್ನ ಹೊರಗಡೆ ಕರ್ಕೊಂಡು ಬರುವಂಥ ಸಂದರ್ಭದಲ್ಲಿ ಅಷ್ಟಿದ್ರೂ ಯಾರಿಗೂ ಅಪ್ಪಿತಪ್ಪಿ ಇನ್ನೊಬ್ಬರಿಗೆ ಎರಡನೇವರಿಗೆ ಆ ವಿಷಯಗಳನ್ನು ಹೇಳ್ತಾ ಇರಲಿಲ್ಲ. ಅಂಥ ಸೀಕ್ರೆಟ್ ಮೇಂಟೈನ್ ಮಾಡ್ತಕ್ಕಂಥವ್ರು. ನನಗೆ ಅವರು ಭಾಳ ಮುಖ್ಯವಾಗಿ ಇವತ್ತು ನಾವು ಅವ್ರನ್ನ ನೋಡ್ತಕ್ಕಂಥದ್ದೇನೆಂದರೆ, ಯಾವುದೇ ವಿಚಾರವನ್ನು ಅತ್ಯಂತ ಸಮಾಧಾನವಾಗಿ ತಗೊಳ್ಳೋ ಅಂಥದ್ದು. ಒಬ್ಬರ ಮೇಲೆ ಕೋಪ ಮಾಡ್ಕೊಂಡಿದ್ದು ನಾನು ನೋಡಲೇ ಇಲ್ಲ. ಅವರು ಯಾರನ್ನಾದರೂ ಗದರಿಸಿ ಮಾತನಾಡೋದು ಅಥವಾ ಕೋಪದಿಂದ ಮಾತಾಡೋದು ನಾನು ನೋಡಲೇ ಇಲ್ಲ. ಅವರು ಅಷ್ಟು ಸಂಯಮದಿಂದ ಅವ್ರು ನಡ್ಕೊಳ್ಳೋರು. ಮತ್ತು ಏನಾದರೂ ಅವರಿಗೆ ಬೇರೆ ರೀತಿ ಅನಿಸಿದರೆ ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ಲ. ಅವರನ್ನು ಅವರ ಮುಖಕ್ಕೆ ಹೇಳೋ ಅಂಥದ್ದಾಗಲಿ ಅಥವಾ ಕೋಪ ಮಾಡ್ಕೊಂಡು ಹೇಳೋ ಅಂಥದ್ದಾಗಲಿ ಅದನ್ನು ಯಾವತ್ತೂ ಕೂಡ ನಾವು ಅವರಲ್ಲಿ ಕಾಣಲಿಲ್ಲ. ಎಲ್ಲರನ್ನೂ ಭಾಳ ಪ್ರೀತಿಯಿಂದ ಕಾಣೋರು. Probably one of the greatest sports attitude ಇರ್ತಕ್ಕಂಥವ್ರು. ನಾವು ಅಂತೀವಿ ಸಾಮಾನ್ಯವಾಗಿ BA sport ಕಣ ಅಂತೀವಿ, ಅದನ್ನು ಎಂಥದ್ದನ್ನು ಕೂಡ ಅಷ್ಟು ಇದಾಗಿ ತಗೊಳ್ಳೋರು. ಅದಕ್ಕಾಗಿ ಅವರಿಗೆ ವೀರಪ್ಪನ ಇದರ ಸಂದರ್ಭದಲ್ಲಿ, ಕಾವೇರಿ ಗಲಾಟೆ ಆದಂಥ ಸಂದರ್ಭದಲ್ಲಿ, ಬರಗಾಲ ಬಂದಂಥ ಸಂದರ್ಭದಲ್ಲಿ ಅವೆಲ್ಲ ಭಾಳ ಶಾಂತಿಯಿಂದ ಅವುಗಳನ್ನೆಲ್ಲ ಸಾಲ್ವ್ ಮಾಡ್ತಕ್ಕಂಥದ್ದನ್ನು ಮಾಡಿದರು ಅನ್ನುವಂಥದ್ದು. ಹಾಗಾಗಿ ಅವರು ಕೇಂದ್ರದಲ್ಲಿ finance minister, mean finance minister for state, state minister for finance, ಆಮೇಲೆ ಇಂಡಸ್ಟ್ರಿ, ರಾಜ್ಯದಲ್ಲಿ ಇಂಡಸ್ಟ್ರಿ, ನಂತರ ಅವರು ಉಪಮುಖ್ಯಮಂತ್ರಿಯಾಗಿ ಇರಿಗೇಷನ್ನು, ಪವರು, ಇರಿಗೇಷನ್ನು ಇದೆಲ್ಲ ಮಾಡಿದ್ದು. ಭಾಳ ಅಪಾರವಾದ ಅನುಭವ ನನಗೆ. ಬಹುಶಃ ಇಡೀ ದೇಶದಲ್ಲಿ ಮಾನ್ಯ ಅಧ್ಯಕ್ಷರೇ, ಫುಲ್ ಬ್ರೈಟ್ ಸ್ಕಾಲರ್ಸ್ ಅಂತ ಫುಲ್ ಬ್ರೈಟ್ ಸ್ಕಾಲರ್ಶಿಪ್ ಕೊಡ್ತಾರೆ ವಾಷಿಂಗ್ಟನ್ನಲ್ಲಿ. ವಾಷಿಂಗ್ಟನ್ ಯೂನಿವರ್ಸಿಟಿಯಲ್ಲಿ ಇಡೀ ನಮ್ಮ ರಾಜಕಾರಣದ ಯಾವುದೇ ಸಂದರ್ಭದಲ್ಲಿ ಕೂಡ ಯಾವುದೇ ವ್ಯಕ್ತಿ ಫುಲ್ ಬ್ರೈಟ್ ಸ್ಕಾಲರ್ ಆಗಿದ್ದನ್ನು ನಾನು ಕೇಳಿಲ್ಲ ಮತ್ತು ಎಲ್ಲೂ ಕೂಡ ಓದಲಿಲ್ಲ. He was a Fulbright scholar in Washington University. ಅಷ್ಟೊಂದು ಒಬ್ಬ ದೊಡ್ಡ ವಿದ್ಯಾವಂತನಾಗಿ ಕೂಡ ಅವರು ಎಲ್ಲೂ ಆ ಗರ್ವದಿಂದ ನಡ್ಕೊಳ್ಳೋದನ್ನು ನಾವು ನೋಡಲೇ ಇಲ್ಲ. ಅಷ್ಟೊಂದು ಒಂದು ವ್ಯಕ್ತಿತ್ವ. ನಮಗೆ ಅವ್ರನ್ನ ನೋಡೋದು ಇತ್ತೀಚೆಗೆ ಯುವಕರಿಗೆ ಭಾಳ, ನಮಗೆಲ್ಲರನ್ನೂ ಸೇರಿಸ್ಕೊಂಡು ಸಾರ್ವಜನಿಕ ಬದುಕಿನಲ್ಲಿ ಇತ್ತೀಚೆಗೆ ನಾವು ಭಾಳ ಕಲುಷಿತ ವಾತಾವರಣ ಅಂತ ಹೇಳ್ತಾರೆ ಜನರಲ್ಲಾಗಿ. Politics is dirty, it has become dirty. ಯಾರು ಬೇಕಾದರೂ, ಯಾರ ಮೇಲೆ ಬೇಕಾದರೂ, ಯಾರು ಬೇಕಾದರೂ, ಏನು ಬೇಕಾದ್ರೂ ಮಾತಾಡ್ಬೋದು. ಅವರ ಪರ್ಸನಲ್ ವಿಚಾರಗಳನ್ನು ಕೂಡ ಮಾತಾಡ್ಬೋದು, ಕೆಟ್ಟ ಕೆಟ್ಟ ಭಾಷೆ ಕೂಡ ಉಪಯೋಗ ಮಾಡ್ಬೋದು. ಅಷ್ಟರ ಮಟ್ಟಿಗೆ ಪಾಲಿಟಿಕ್ಸ್ ಇವತ್ತು ಬದಲಾಗ್ಬಿಟ್ಟಿದೆ. ಆದರೆ ಎಸ್.ಎಂ. ಕೃಷ್ಣ ಅವರ ಬಾಯಿನಲ್ಲಿ ಒಂದು ದಿವಸ ಯಾರನ್ನಾದರೂ ಅವರ ಎನಿಮಿ ಶತ್ರುವನ್ನು ಕೂಡ ಅವರು ಯಾವತ್ತೂ ಕೂಡ ಒಂದು ಬೇರೆ ಶಬ್ದ ಉಪಯೋಗಿಸುವಂಥದ್ದನ್ನು ನಾವು ನೋಡಲೇ ಇಲ್ಲ, ಖಾಸಗಿನೂ ನೋಡಲಿಲ್ಲ, ಖಾಸಗಿಯಾಗಿ ನೋಡಲಿಲ್ಲ. ನಾಲ್ಕು ಗೋಡೆ ಮಧ್ಯದಲ್ಲಾದರೂ ಕೂಡ ಅವನಂಗಂತೆ ಇವನಿಂಗಂತೆ ಅಂತ ಮಾತಾಡ್ತೀವಿ ನಾವು. ಆದರೆ ಅವರು ಖಾಸಗಿಯಾಗಿ ನಾಲ್ಕು ಗೋಡೆ ಮಧ್ಯದಲ್ಲೂ ಕೂಡ ಯಾವತ್ತೂ ಯಾರನ್ನು ಕೂಡ ಮಾತಾಡಿದವರು ಅಲ್ಲ ಅನ್ನೋದನ್ನು ನಾನು ಗಮನಿಸಿದ್ದೇನೆ. ಆಮೇಲೆ ಅವರು ಅಶೋಕ್ ಅವರು ಹೇಳಿದಾಗೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಡ್ರೆಸ್ ಸೆನ್ಸು ಏನು ಅಧ್ಯಕ್ಷರೇ, ಅವ್ರು ಡ್ರೆಸ್ ಮಾಡ್ತಾ ಇದ್ದಿದ್ದು ಕರೆಕ್ಟಾಗಿ ಅವರ ಒಕೇಶನ್ನಿಗೆ ಆ ಡ್ರೆಸ್ಸನ್ನು ಮಾಡ್ಕೊಂಡು ಬರೋರು. ನಾನು ನೋಡ್ತಾ ಇದ್ದೆ, ನಾವು ಕಾಪಿ ಹೊಡಿಬೋದಲ್ಲ ಇದನ್ನು ಅಂತ. ಒಂದೊಂದು ಸಾರಿ ನಾನು ಒಂದೊಂದು ಸ್ವಲ್ಪ ಕಾಪಿ ಹೊಡೆದು ಬಿಡ್ತೀನಿ. ಆ ಒಳಗಡೆ.